ನೇರವೇತನ ಪೌರ ಕಾರ್ಮಿಕರು ಚಾಲಕರ ಶುಚಿಗಾರರ ಸಂಘಟನೆಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ತ್ಯಾಗರಾಜ್ ಮಾತಾಡ್ತಾ ಇರೋದು. ಈಗ ಈಗಾಗಲೇ ನಾವು I P D ಸಾಲಪ್ಪನವರ ವರದಿ ಬಗ್ಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸರ್ಕಾರನೇ ಆದೇಶ ಮಾಡಿದೆ. ಅದು ಮೂವತ್ತಾರು ಅಂಶಗಳ ಆದೇಶ ಮಾಡಿ ಮೂವತ್ತಾರು ಅಂಶಗಳನ್ನ ಒಳಗೊಂಡಂಥ ಆದೇಶ ಆಗಿರ್ತದೆ. ಅದನ್ನು ಇದುವರೆಗೂ ಯಾ ಎಲ್ಲೂ ಜಾರಿ ಮಾಡಿರೋದಿಲ್ಲ. ಆ ಮೂವತ್ತಾರು ಅಂಶಗಳನ್ನು ಮುಂದಿಟ್ಕೊಂಡು ನಾವು ಈಗ ವಿಚಾರ ಸಂಕಿರಣ ನಡೆಸ್ತಾ ಇದ್ದೀರಿ. ಅದರಲ್ಲಿ ಮುಖ್ಯವಾಗಿ ಬಂದ್ಬಿಟ್ಟು ಕ್ರಮ ಸಂಖ್ಯೆ ಐದರಲ್ಲಿ ಪ್ರ ಯಾವುದೇ ಒಬ್ಬ ಶುಚಿ ಶುಚಿತ್ವ ಸ್ವಚ್ಛತಾ ಕಾರ್ಯಗಳಲ್ಲಿ ತೊಡಗಿರುವಂಥ ಯಾವುದೇ ಒಬ್ಬ ಕಾರ್ಮಿಕನು ಒಂದು ವರ್ಷಕ್ಕಿಂತ ಅಧಿಕವಾಗಿ ಕಾರ್ಯನಿರ್ವಹಿಸಿದರೆ ಅವ್ರನ್ನ ಕಾಯಂ ಮಾಡಬೇಕಂತಿದೆ. ಈ ರೀತಿ ಕಾರ್ಮಿಕರ ಸ್ಥಿತಿಗತಿಗಳ ಬಗ್ಗೆ ಮೂವತ್ತಾರು ಅಂಶಗಳನ್ನ I P D ಸಾಲಪ್ಪನವರು ಜಾರಿ ಮಾ ಆದೇಶ ಮಾಡಿಸಿದ್ದಾರೆ. ಆಗ ಇದ್ದಂಥ I P ಯಾರು ದೇವರಾಜ ಅರಸು ಅವರು ಆದೇಶ ಮಾಡಿದ್ದಾರೆ. ಆದರೆ ಇದನ್ನು ಈಗ ಇಲ್ಲಿವರೆಗೂ ಸುಮಾರು ನಲವತ್ತೊಂಬತ್ತು ವರ್ಷ ಆಗಿದೆ, ಯಾರೂ ಇಂಪ್ಲಿಮೆಂಟ್ ಮಾಡಿಲ್ಲ. ಹಾಗಾಗಿ ಇದನ್ನ ಇದು ಇದ್ರ ಬಗ್ಗೆ ಅರಿವು ಮೂಡಿಸೋದಕ್ಕಂತೇಳಿ ಪೌರ ಕಾರ್ಮಿಕರ ಸಮ್ಮುಖದಲ್ಲಿ ಮತ್ತು ಸಂಬಂಧಪಟ್ಟ ಇಲಾ ಇಲಾಖೆವಾರು ಮತ್ತು ಸರ್ಕಾರದ ಮಂತ್ರಿಗಳ ಸಮ್ಮುಖದಲ್ಲಿ ಈ ಒಂದು ವಿಚಾರ ಸಂಕಿರಣನ ಮೂವತ್ತಾರು ಅಂಶಗಳ ವಿಚಾರ ಸಂಕಿರಣನ ಮುಂದಿಟ್ಕೊಂಡು ಸ್ಥಿತಿಗತಿಗಳ ಬಗ್ಗೆ ಅವ್ರಿಗೆ ತಿಳಿಸಿ ಇದನ್ನು ಅನುಷ್ಠಾನಕ್ಕೆ ತರೋದ ತರೋ ಒಂದು ಉದ್ದೇಶದಿಂದ ನಾವು ಈ ಒಂದು ವಿಚಾರ ಸಂಕಿರಣ ನಡೆಸ್ತಾ ಇದ್ದೀರಿ. ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಗಾಂಧಿ ಭವನದಲ್ಲಿ ದಯವಿಟ್ಟು ತಾವೆಲ್ಲ ಬಂಧು ಮಿತ್ರರು, ಮೀಡಿಯಾ ಬಂಧು ಮಿತ್ರರು ಹಾಗೂ ಪೌರ ಕಾರ್ಮಿಕರು ಮತ್ತು ಪೌರ ಕಾರ್ಮಿಕ ಸಂಘಟನೆಗಳ ಮುಖಂಡರುಗಳು ಎಲ್ಲರೂ ಆಗಮಿಸಿ ಇದನ್ನು ಯಶಸ್ವಿಗೊಳಿಸಬೇಕಂತ ತಮ್ಮ ಮೂಲಕ ತಿಳಿಸ್ತಾ ಇದ್ದೀರಿ ಸರ್.